ಹೊಳಲ್ಕೆರೆ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹೊಳಲ್ಕೆರೆ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಯೋಜನೆ ಮಾಡಲಾಗಿತ್ತು. ಹೊಳಲ್ಕೆರೆ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎಂ ಚಂದ್ರಪ್ಪ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕೃಷ್ಣನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ಹೊಳಲ್ಕೆರೆ ಕ್ಷೇತ್ರದ ಮಾಜಿ ಶಾಸಕರಾದ ಎ ವಿ ಉಮಾಪತಿ, ತಹಶೀಲ್ದಾರ್ ವಿಜಯಕುಮಾರ, ಪಿಎಲ್ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ಕೆಎಂ ಶಿವಕುಮಾರ್, ಹೊಳಲ್ಕೆರೆ ಪಟ್ಟಣದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯದ ಸಂಚಾಲಕಿಯಾದ ಸುಮಿತ್ರಕ್ಕ, ತಿರುಮಲಾಪುರದ ತಿಮ್ಮಪ್ಪ, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಎ ಚಿತ್ತಪ್ಪ ಸೇರಿದಂತೆ ಹಲವಾರು ಮುಖಂಡರು ಹಾಗೂ ಹೊಳಲ್ಕೆರೆ ತಾಲೂಕು ಯಾದವ ಸಮುದಾಯದ ಮುಖಂಡರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಹಲವಾರು ಮುಖಂಡರು ಕೃಷ್ಣ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
ಈ ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಈಗ ಇಲ್ಲೇ ಇದೇ ರೀತಿ ಮಾಡ್ಕೊಂತಂದ್ರೆ ಅಲ್ಲ, ನಮ್ಮ ಪ್ರತಿಯೊಂದು ಗೊಲ್ಲರ ಹಟ್ಟಿಗಳಲ್ಲಿ ಇರ್ತಕ್ಕಂಥ ಎಲ್ಲರೂ ಒಂದೆಡೆ ಸೇರಿ ಅದ್ದೂರಿಯಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಮಾಜಿ ಶಾಸಕರಿಗೂ ಕೇಳ್ಕೊಂಡಿದ್ವಿ. ಹಾಗೆ ಈ ಸರಿ ಒಂದು ದಿನಾಂಕವನ್ನ ಗೊತ್ತುಪಡಿಸಿ ಒಂದು ಅದ್ದೂರಿಯಾಗಿ ನಮ್ಮ ತಾಲೂಕಾಡಳಿತದಿಂದ ನಡೀತಕ್ಕಂಥದ್ದನ್ನ ನಮ್ಮ ಸಮಾಜದಿಂದ ನಡೆಸಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಬಂಧುಗಳು. ಯಾಕಂದ್ರೆ ಇವತ್ತು ಯಾದವರ ಒಂದು ಶಕ್ತಿ ಏನು ಅಂತಕ್ಕಂಥದ್ದು ಎಲ್ಲ ಗೊತ್ತಿದೆ. ಬಟ್ ಆದ್ರೆ ನಮ್ಮ ಉಮಣ್ಣರು ಹೇಳ್ದಂಗೆ ಎಲ್ಲರೂ ಒಂದಾಗ್ಬೇಕು, ಒಂದು ಸಂಘಟನೆಯನ್ನ ಹೊಂದಬೇಕು. ಆ ಒಂದು ದೃಷ್ಟಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಒಂದು ಅರ್ಥ ಬರ್ತದೆ. ಶ್ರೀಕೃಷ್ಣ ಒಂದು ಜನ್ಮಾಷ್ಟಮಿಗೆ ಸಾಕಷ್ಟು ಜನ ಭಕ್ತಾದಿಗಳು ಇದ್ದಾರೆ. ಬಟ್ ಅವರಿಗೆ ಒಂದೇ ಸಮಾಜ ಅಲ್ಲ, ಎಲ್ಲರಿಗೂ ಪರಮಾತ್ಮನೇ ಆತ. ಹಾಗಾಗಿ ಈ ಒಂದು ಸಂಘಟನಾತ್ಮಕ ಶಕ್ತಿಯನ್ನ ನಮ್ಮ ಯಾದವರು ಹೊಂದಿದ್ದಾರೆ. ಅದಕ್ಕೆ ಈಗ ನಾವು ಒಂದು ದಿನಾಂಕವನ್ನು ಗೊತ್ತುಪಡಿಸಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ದೂರಿಯಾಗಿ ನಡೆಸಬೇಕಂತೇಳಿ ನನ್ನ ಒಂದು ಒತ್ತಾಯವನ್ನು, ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ.